ಅರಣ್ಯ ಪದವೀಧರ ವಿದ್ಯಾರ್ಥಿಗಳು ಫ್ರೀಡಂ ಪಾರ್ಕ್ನಲ್ಲಿ ಮುಷ್ಕರ ನಡೆಸ್ತಾ ಇರುವ ಸ್ಥಳಕ್ಕೆ ಭೇಟಿ ನೀಡಿ ಮನವಿ ಸ್ವೀಕರಿಸಿ ಮಾತನಾಡಿದ ಅರಣ್ಯ ಸಚಿವರಾದ ಈಶ್ವರ ಖಂಡ್ರೆ ಅವರು, ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು, ಸಂಸದರಾದ ಡಿಕೆ ಸುರೇಶ್ ಅವರು ನಿಮ್ಮ ಬೇಡಿಕೆಗಳ ಬಗ್ಗೆ ದೂರವಾಣಿ ಮೂಲಕ ಮಾತನಾಡಿದ್ದಾರೆ. ಪ್ರಕೃತಿ, ಪರಿಸರ, ಅರಣ್ಯ ಸಂರಕ್ಷಣೆ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಅರಣ್ಯ ಸಂರಕ್ಷಣೆ, ವನ್ಯಜೀವಿ ಸಂರಕ್ಷಣೆ, ಎಲ್ಲಾ ಕಡೆ ಮಾಲಿನ್ಯ ಇದೆ. ನೀರಿನಲ್ಲಿ ಮಾಲಿನ್ಯ, ಗಾಳಿಯಲ್ಲೂ ಮಾಲಿನ್ಯ. ಹೀಗಾಗಿ ಜಾಗತಿಕ ತಾಪಮಾನ ಹೆಚ್ಚಾಗಿ ಅನೇಕ ರೋಗ ರುಜಿನಗಳು ಬರ್ತಾ ಇವೆ. ಇರುವಂತಹ ಒಂದೇ ಭೂಮಿಯಲ್ಲಿ ಪರಿಸರವನ್ನ ಸಂರಕ್ಷಣೆ ಮಾಡಿ ಆರೋಗ್ಯಕರವಾಗಿ ಮುಂದಿನ ಪೀಳಿಗೆಗೆ ಹಸ್ತಾಂತರ ಮಾಡಬೇಕಾಗಿದೆ. ಅಂತಹ ಒಂದು ಜವಾಬ್ದಾರಿ ನಿಮ್ಮ ಮೇಲಿದೆ. ನಿಮ್ಮ ಬೇಡಿಕೆಗಳಾದ ಉಪವಲಯ ಅರಣ್ಯಾಧಿಕಾರಿಗಳಲ್ಲಿ 50% ಅರಣ್ಯ ಪದವೀಧರರಿಗೆ ಮೀಸಲು ಇರಿಸಲಾಗಿತ್ತು. ಆಡಳಿತ ಸಮಿತಿಯ ವರದಿಯಲ್ಲಿ 100% ಮುಂಬಡ್ತಿ ಮೂಲಕ ತುಂಬಲು ಶಿಫಾರಸು ಮಾಡಿದ್ದಾರೆ. ಅದೇ ರೀತಿ ಒಪ್ಪಿಕೊಂಡರೆ ಅರಣ್ಯ ಪದವೀಧರರಿಗೆ ನೌಕರಿ ಅವಕಾಶ ಇಲ್ಲದಂತಾಗುತ್ತೆ. ಆದ್ದರಿಂದ ನಮ್ಮ ಸರ್ಕಾರ ಆಡಳಿತ ಸುಧಾರಣಾ ವರದಿಯನ್ನ ಜಾರಿಗೆ ತರುವುದಿಲ್ಲ. ವಲಯ ಅರಣ್ಯಾಧಿಕಾರಿ ಸೇರಿದಂತೆ ಉಳಿದ ಬೇಡಿಕೆಗಳ ತಜ್ಞರ ಸಮಿತಿಯನ್ನ ರಚನೆ ಮಾಡಿ ಬೇರೆ ಬೇರೆ ರಾಜ್ಯಗಳಿಂದ ವರದಿಗಳನ್ನು ತರಿಸಿ ತಜ್ಞರ ಸಮಿತಿ ವರದಿ ತಯಾರಿಸಿ ನಿಮ್ಮ ಎಲ್ಲ ಬೇಡಿಕೆಗಳನ್ನು ಈಡೇರಿಸಲಾಗುತ್ತೆ ಎಂದರು. ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರ ಹಾಗೂ ಶಾಸಕ ಎಸ್ ಪೊನ್ನಣ್ಣ ಅವರು ಮಾತನಾಡಿ, ಆಡಳಿತಾತ್ಮಕ ಸುಧಾರಣಾ ಸಮಿತಿ ನೀಡಿದ ವರದಿಯನ್ನು ಖಂಡಿತವಾಗಿ ಪರಿಶೀಲನೆ ಮಾಡಬೇಕಾಗಿದೆ. ಅದನ್ನು ಮಾಡಿಯೇ ಮಾಡುತ್ತೇನೆ. 2022ರಲ್ಲಿ ಆಗಿರುವ ತಿದ್ದುಪಡಿ ಮತ್ತು ಕಡ್ಡಾಯ ಮೀಸಲಾತಿ ಯಾವತ್ತೂ ಇರಲಿಲ್ಲ. ಆದರೂ ನೀವು ಕೇಳ್ತಾ ಇರುವುದು ತಾಂತ್ರಿಕವಾಗಿ ಸರಿದೆ ಎಂದು ಪರಿಶೀಲನೆ ಮಾಡಬೇಕಾಗಿದೆ ಎಂದರು. ಈ ಸಂದರ್ಭ ಶಾಸಕರಾದ ರಂಗನಾಥ್, ರಾಜುಗೌಡ, ರವಿಶಂಕರ ಪಾಲ್ಗೊಂಡಿದ್ದರು.
ಈಗ ಅಡ್ಮಿನಿಸ್ಟ್ರೇಟಿವ್ ರಿಫಾರ್ಮ್ಸ್ ಕಮಿಟಿ ಅವರು ಕೊಟ್ಟಿರುವಂಥ ವರದಿ ಏನಿದೆ ಅದನ್ನ ಖಂಡಿತವಾಗಿ ಮರುಪರಿಶೀಲನೆ ಮಾಡುವಂಥ ಕೆಲಸ ಆಗಬೇಕು, ಅದನ್ನು ಮಾಡೇ ಮಾಡ್ತಾರೆ. ಮತ್ತು ಈಗಾಗಲೇ ಆಗಿರುವಂಥದ್ದು ಅಂದರೆ 2022ರಲ್ಲಿ ಆಗಿರುವಂಥ ತಿದ್ದುಪಡಿ ಮತ್ತು ಕಡ್ಡಾಯವಾಗಿ ಮೀಸಲಾತಿ ಯಾವತ್ತೂ ಕೂಡ ಇರಲಿಲ್ಲ. ಅಂದರೆ ನೀವು ವಿದ್ಯಾಭ್ಯಾಸಕ್ಕೆ ವಿದ್ಯಾಲಯಗಳಿಗೆ ಸೇರಿದಾಗ ಕೂಡ ನಿಮಗೆ ಕಡ್ಡಾಯವಾಗಿ ಅರಣ್ಯ ಇಲಾಖೆಯಲ್ಲಿ ಸೇವಾ ಸಿಗುತ್ತೆ ಅಂತ ಹೇಳುವಂಥ ಮೀಸಲಾತಿ ಕೊಟ್ಟಿರಲಿಲ್ಲ. ಅದರಿಂದ ನಿಮಗೆ ಗೊತ್ತಿದ್ದು ಕೂಡ ನೀವು ಅಲ್ಲಿ ಸೇರಿದ್ದೀರಿ, ಅದು ಒಂದು ವಿಚಾರ. ಆದರೂ ನೀವು ಕೇಳ್ತಾ ಇರುವಂಥದ್ದು ಟೆಕ್ನಿಕಲಿ ಫೀಸಿಬಲ್ ಇದೆಯಾ, ಸಾಧ್ಯ ಇದೆಯಾ, ಸರ್ಕಾರದ ಮಟ್ಟದಲ್ಲಿ ಆ ತೀರ್ಮಾನವನ್ನು ತಗೋಬೋದಾ ಅಂತ ಹೇಳುವಂಥದ್ದನ್ನು ಕೂಡ ಪರಿಶೀಲನೆ ಮಾಡಬೇಕಾಗತ್ತೆ. ಅದಕ್ಕೆ ಎಕ್ಸ್ಪರ್ಟ್ಸ್ ಬೇಕಾಗುತ್ತೆ. ಈಗ IFS Indian forest ಸರ್ವಿಸ್ಗೆ ಎನಿ BSc ಅವರು ಹೋಗ್ಬೋದು. When IFS officer can be somebody was not done forestry, why not ACF ಅಂತ ಹೇಳೋ ಪ್ರಶ್ನೆ ಬರುತ್ತೆ ಚರ್ಚೆಗೆ ನಾನು ಹೇಳ್ತಾರೆ. ಅದರಿಂದ ಅದನ್ನೆಲ್ಲವನ್ನ ಪರಿಗಣಿಸಿ ತೀರ್ಮಾನವನ್ನು ಸರ್ಕಾರ ಮಟ್ಟದಲ್ಲಿ ಒಂದು ತಜ್ಞರ ಸಮಿತಿಯನ್ನು ರಚನೆ ಮಾಡಿ ಅವರ ವರದಿ ಆಧಾರದ ಮೇಲೆ ಮಾಡಬೇಕು ಅಂತೇಳಿ ನಾವು ಮನವಿಯನ್ನು ಮಾಡಿದ್ದೇವೆ. ಅದರಿಂದ ತಾವು ನನ್ನ ಮತ್ತು ಎಲ್ಲರ ಪರವಾಗಿ ಒಂದು ಮನವಿಯನ್ನು, ಇವತ್ತು ಸರ್ಕಾರ ಈ ನಿಮ್ಮ ಹತ್ರ ಬಂದಿದೆ ಅಂತ ಹೇಳಿದ್ರೆ ನೀವು ಈ ಪ್ರತಿಭಟನೆಯನ್ನು ಆಯೋಜಿಸಿದ್ದೀರಿ, ಪ್ರತಿಭಟನೆಗೆ ಸೇರಿದ್ದೀರಿ, ಮುಷ್ಕರವನ್ನು ಮಾಡ್ತಾ ಇದ್ದೀರಿ, ಸ್ವಾಗತ. ಯಾಕಂದರೆ ಪ್ರಜಾಪ್ರಭುತ್ವದಲ್ಲಿ ಇದು ನಿಮ್ಮ ಇರುವಂಥ ಮೂಲಭೂತ ಹಕ್ಕು, ಅಭಿವ್ಯಕ್ತಿ ಸ್ವಾತಂತ್ರ್ಯ. ಆದರೆ ಇದು ನಿಮಗೆ ಸಿಕ್ಕಿರುವಂಥ ಜಯ.
ಯಾಕಂದರೆ ಮಂತ್ರಿಗಳು ಇಲ್ಲಿ ಬಂದಿದ್ದಾರೆ ಅಂತ ಹೇಳಿದ್ರೆ ಭಾಳ ಗಂಭೀರವಾಗಿ ಪರಿಗಣಿಸ್ತಾ ಇದ್ದಾರೆ. ಇದಕ್ಕೊಂದು ಎಲ್ಲೋ ಒಂದು ರೀತಿಯಾಗಿ ಪರಿಹಾರವನ್ನು ಕೂಡ ನಿಮಗೆ ತಂದು ಕೊಡ್ತಾರೆ ಅಂತ ಹೇಳುವಂಥ ವಿಶ್ವಾಸ ನಿಮ್ಮಲ್ಲಿ ಇರಬೇಕು. ಅದರಿಂದ ದಯವಿಟ್ಟು ನಾನು ಮಂತ್ರಿಯವರ ಪರವಾಗಿ, ಸರ್ಕಾರದ ಪರವಾಗಿ, ಇಲ್ಲಿ ಸೇರಿರುವಂಥ ಎಲ್ಲ ಶಾಸಕರ ಪರವಾಗಿ ಈ ಮುಷ್ಕರವನ್ನು, ಪ್ರತಿಭಟನೆಯನ್ನು ಇಲ್ಲಿಗೆ ಕೈಬಿಡಿ.
ನಿಮ್ಮ ಆರ್ಗ್ಯುಮೆಂಟು ಹಿಂದೆ ಸರ್ಕಾರದಲ್ಲಿ ಮಾಡಿದ್ದಂಥ 75% ವಿತ್ಡ್ರಾ ಮಾಡಿರೋಂಥದ್ದನ್ನು ಈ ಸರ್ಕಾರದಲ್ಲಿ ನಾವು ನಂಬಿಕೆ ಇಟ್ಕೊಂಡು ಎಲ್ಲೋ ಒಂದು ಕಡೆ ನೀವು ಪಾಸಿಟಿವ್ ಆಗಿದ್ದೀರಿ, ಪಾಸಿಟಿವ್ ಮಿನಿಸ್ಟ್ರ್ ಇದ್ದಾರೆ, ಮಾಡಿಕೊಡಿ ಅಂತ ನೀವು ಕೇಳ್ತಿರೋಂಥ ಮಾತು ಎರಡನೇದು. ಮೂರನೇದು, ಇವತ್ತಿನ ದಿನ ನಿಮಗೆ ಈ ಒಂದು ಕಾಲೇಜಲ್ಲಿ ಸೇರಬೇಕಾದ್ರೆ ಯಾರೂ ನಿಮಗೆ ಆಕ್ಯುಪೇಷನ್ ಆಗಲಿ ಜಾಬ್ ಆಗಲಿ ಅಶ್ಯೂರೆನ್ಸ್ ಕೊಟ್ಟಿರಲ್ಲ. ಸೊ ಆರ್ಗ್ಯುಮೆಂಟ್ ಅಲ್ಲೆಲ್ಲ ಒಂದು ಕಡೆ ಡೈಲ್ಯೂಟ್ ಆಗುತ್ತೆ. ಈಗ ಅದೇ ವಿಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಬೇರೆ ಬೇರೆ ಇಲಾಖೆದು ಎಕ್ಸಾಂಪಲ್ ಕೊಟ್ಟರು ನಮ್ಮ ಹುಡುಗ. ಆ ಇಲಾಖೆದು ವಿಚಾರದ ಬಂದಾಗ ನಾನು ಅದನ್ನು ಒಂದೆರಡು ನಿಮಿಷ ಮಾತಾಡಿದೆ, ಮಂತ್ರಿಗಳ ಹತ್ರನೂ ಮಾತಾಡಿದೆ. ಅವ್ರಿಗೆ ratio of assurance of job is lesser than you. ನಿಮ್ಮಲ್ಲಿ 3 ಕಾಲೇಜ್ ಇದೆ. ಸೊ ಸದ್ಯದಲ್ಲಿ ಗೌರ್ಮೆಂಟವರು ಜಾಸ್ತಿ ಕಾಲೇಜ್ ಮಾಡೋದು ಬೇಡ ಅನ್ನೋದೊಂದು ಚಿಂತನೆ ನನ್ನ ಮನಸ್ಸಲ್ಲೂ ಬಂತು. ಎರಡನೇದು, ಇವತ್ತೇನು ನೀವೆಲ್ಲ ಕಷ್ಟಪಟ್ಕೊಂಡು ಸೇರಿದ್ದೀರಿ, ಅವ್ರಿಗೆ ಒಂದು ಭವಿಷ್ಯದ ಬೆಳಕು ಸಿಗಬೇಕು ಅನ್ನೋದು ಆಸೆ ನನಗೂ ಅನ್ನಿಸ್ತು. ಸೊ ಹಾಗಾಗಿ ಈಗ 50% ಈಗಿರೋಂಥದ್ದನ್ನು ಹೆಚ್ಚಿಗೆ ಮಾಡಿಸ್ಕೊಡ್ಬೇಕು ಅಂತ ನಾನೇ ಹೇಳ್ಬಿಡ್ತಾ ಇದ್ದೀನಿ. ನಮ್ಮ ಸಚಿವರು 100% ಮಾಡಿಕೊಡ್ತಾರೆ. ಅವ್ರು ಕೇಳೋಕ್ಕಿಂತ ಮುಂಚೆ ನಾನೇ ಹೇಳ್ಬಿಡ್ತಾ ಇದ್ದೀನಿ. ಅದೆಷ್ಟು ಪರ್ಸೆಂಟ್ ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ is a very positive <clears throat> mindset ಇರೋ ಅಂಥ ಸಚಿವರು.
ನಮಗೆ ಆದಂಥ ಒಂದು ಪ್ರತ್ಯೇಕವಾದಂಥ ರೀತಿಯಲ್ಲಿ ಒಂದು ಮಾನ್ಯತೆ ಸಿಗ್ಬೇಕಂತ ಹೇಳಿ ಹೋರಾಟವನ್ನು ಮಾಡ್ತಾ ಇದ್ದೀರಿ. ಆ ಒಂದು ಹೋರಾಟಕ್ಕೆ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ನಿಮ್ಮೆಲ್ಲರಿಗೂ ನಿಮ್ಮ ಭವಿಷ್ಯ ಉಜ್ವಲ ಆಗಿರಲಿ ಅಂತೇಳಿ ಆ ತಾಯಿ ಚಾಮುಂಡೇಶ್ವರಿಯಲ್ಲಿ ಕೂಡ ನಾನು ಪ್ರಾರ್ಥನೆಯನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಅನೇಕ ಶಾಸಕರು ಬಂದು ನಿಮ್ಮ ಅಹವಾಲನ್ನು, ನಿಮ್ಮ ಒಂದು ನಿಯೋಗ ತೆಗೆದುಕೊಂಡು ಬಂದು ನನಗೆ ಭೇಟಿನೂ ಮಾಡಿದ್ದೀರಿ. ಅವತ್ತು ನಾನು ಇದರ ಬಗ್ಗೆ ಅತ್ಯಂತ ಗಂಭೀರತೆಯಿಂದ ಪರಿಶೀಲನೆ ಮಾಡ್ತೀನಿ ಅನ್ನುವಂಥ ಭರವಸೆಯನ್ನು ನಿಮ್ಮೆಲ್ಲರಿಗೆ ಕೊಟ್ಟಿದ್ದೆ. ಆದ್ಮೇಲೆ ಇವತ್ತು ಪ್ರಕೃತಿ ಪರಿಸರ ಸಂರಕ್ಷಣೆ ಮಾಡುವಂಥದ್ದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಇವತ್ತು ಅರಣ್ಯ ಸಂರಕ್ಷಣೆ ಮಾಡುವಂಥದ್ದು, ವನ್ಯಜೀವಿಗಳ ಸಂರಕ್ಷಣೆ ಮಾಡುವಂಥದ್ದು, ಏನೆಲ್ಲ ಕಡೆ ಮಾಲಿನ್ಯ ಇದೆ, ಗಾಳಿಯಲ್ಲಿ ಮಾಲಿನ್ಯ, ನೀರಿನಲ್ಲಿ ಮಾಲಿನ್ಯ, ಆಹಾರದಲ್ಲಿ ಮಾಲಿನ್ಯ. ಹೀಗಾಗಿ ಇವತ್ತು ಯಾವ ರೀತಿಯಲ್ಲಿ ಜಾಗತಿಕ ತಾಪಮಾನ ಜಾಸ್ತಿ ಆಗ್ತಾ ಇದೆ, ದಿನೇ ದಿನೇ ಪ್ರಕೃತಿ ವಿಕೋಪ ಆಗ್ತಾ ಇದೆ, ಅನೇಕ ರೋಗ ರುಜಿನಗಳು ಬರ್ತಾ ಇದೆ. ಇರುವಂಥ ಒಂದೇ ಭೂಮಿಯನ್ನು ನಾವು ಸಂರಕ್ಷಣೆ ಮಾಡಿ ಆರೋಗ್ಯಕರವಾಗಿ ಮುಂದಿನ ಪೀಳಿಗೆಗೆ ಹಸ್ತಾಂತರ ಮಾಡಬೇಕಾಗ್ತದೆ.